ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತೇನಪ್ಪ ಟ್ರಾವೆಲ್ ಮಾಡೋದು ತೋರಿಸ್ತಾರೆ ಅಂದ್ಕೊತಿದ್ದೀರಾ? ಇವತ್ತು ಭಾನುವಾರ ಬೆಳಿಗ್ಗೆನೇ ಐದು ಗಂಟೆಗೆ ಹೊಸಕೋಟೆ ಹತ್ರ ಬಿರಿಯಾನಿ ತಿನ್ನಕ್ಕೆ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ನಾವು ಬಂದು ಈಗ ಆನ್ the way ಇದ್ದೀವಿ. ಇನ್ನೇನು ಹೊಸಕೋಟೆ ರೀಚ್ ಆದ್ವಿ. ಮತ್ತು ಈಗ ಮಣಿ ದಮ್ ಬಿರಯಾನಿ ತಿನ್ನೋದಕ್ಕೆ ಬಂದಿದ್ದೀವಿ. ಬೆಳಗ್ಗೆ ನೋಡಿ ಎಷ್ಟು ಜನ ಇದ್ದಾರೆ. ನೈಟು ಎರಡು ಗಂಟೆಯಿಂದ ಸ್ಟಾರ್ಟ್ ಆಗುತ್ತಂತ ಇಲ್ಲಿ. ಟೋಕನ್ ತಗೊಳೋದಕ್ಕೆ ನೋಡಿ ಕ್ಯೂ ನಿಂತ್ಕೊಂಡಿದ್ದಾರೆ. ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ ಸಂಡೇ ಅಂತೂ. ಹೊಸಕೋಟೆ ಬಿರಿಯಾನಿ ಅಂದರೆ ಫೇಮಸ್ ಅಲ್ಲ, ಅದಕ್ಕೆ ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ. ಮತ್ತು ಎಲ್ಲ ಟೋಕನ್ ತಗೊಂಡು ಬಿರಿಯಾನಿ ತೊಗೊಂಡು ಬಂದ್ವಿ. ಇಲ್ಲ ಅಲ್ಲಿ ಕುತ್ಕೊಳ್ಳೋದಕ್ಕೂ ಜಾಗ ಇರಲಿಲ್ಲ, ಎಲ್ಲ ಹೊರ್ಗಡೆ ನಿಂತ್ಕೊಂಡು ನೋಡಿ ಮತ್ತು ಈಗ ಕಾರಲ್ಲಿ ಹೋಗಿ ತಿನ್ನೋಣ ಅಂತ ಎಲ್ಲ ಹೋಗ್ತಾಯಿದ್ದೀವಿ. ನಾನು, ನಮ್ಮ ಬ್ರದರು ಮತ್ತು ನಮ್ಮ ಸಿಸ್ಟರ್ ಎಲ್ಲ ಹೋಗಿದ್ವಿ. ಜನ ನೋಡಿದ ತಕ್ಷಣ ಹೇಳ್ಬೋದು ಬಿರಿಯಾನಿ ಹೇಗೆ ಮಾಡ್ತಾರೆ ಅಂತ. ತುಂಬ ಚೆನ್ನಾಗಿ ಮಾಡ್ತಾರೆ. ಯಾರಾದ್ರು ಬಂದಿಲ್ಲ ಅಂದರೆ ಒಂದ್ಸಲ ವಿಸಿಟ್ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ ಬಿರಿಯಾನಿ ಅಂತೂ. ನಾವು ಎಲ್ಲ ಕಾರಲ್ಲೇ ಕುತ್ಕೊಂಡು ತಿಂದು ಮತ್ತು ಈಗ ಮನೆಗೆ ರಿಟರ್ನ್ ಬರ್ತಾಯಿದ್ದೀವಿ ಎಲ್ಲ ಮುಗಿಸ್ಕೊಂಡು. ಯಾರಿಗಾದ್ರೂ ವೀಡಿಯೋ ಇಷ್ಟ ಫಾಲೋ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ ಗೈಸ್. ನಾಳೆ ಸಿಗೋಣ. For watching.